ತಮ್ಮ ಮೂರು ಜನ ಸಾಧಕರಿಗೆ ಇವತ್ತು ಕಾರ್ಯಕ್ರಮದಲ್ಲಿ ಗೌರವ ಡಾಕ್ಟರೇಟ್ ಅನ್ನ ಕೊಡ್ತಕ್ಕಂತ ಕೆಲಸ ಯಾಕೆ ಇವತ್ತು ಘಟಿಕೋತ್ಸವದ ಕಾರ್ಯಕ್ರಮದಲ್ಲಿ ಈ ರೀತಿಯಾದಂತಹ ಗೌರವ ಡಾಕ್ಟರೇಟ್ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮ ಹಬ್ಬಬೇಕು ಅಂತಕ್ಕಂಥದ್ದು ಎಲ್ಲರೂ ಆಲೋಚನೆ ಮಾಡ್ಬೇಕಾದಂತ ವಿಚಾರ ಗೊತ್ತಿದ ಒಂದ್ ರೀತಿ ಸಮಾಜದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಎಲ್ಲಾ ರಾಜ್ಯಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವರಿಗೆ ಅವರ ಸಾಧನೆಯನ್ನ ಗಮನಿಸಿ ಅದಕ್ಕೆ ಗೌರವ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಇವತ್ತು ನಮ್ಮ ಜೀವನದ ಒಂದು ಅತಮೂಲ್ಯವಾದಂತಹ ಒಂದು ಘಟ್ಟದಲ್ಲಿ ಇವತ್ತು ನಾವೆಲ್ಲ ನಿಂತಿದ್ದೀವಿ ನಾವು ಮುಂದಿನ ದಿನಗಳಲ್ಲಿ ಬಹುಶಃ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷದ ನಂತರ ಬಹುಶಃ ನಾವು ಕೂಡ ಈ ರೀತಿ ಘಟಿಕೋತ್ಸವದ ಕಾರ್ಯಕ್ರಮಗಳಲ್ಲಿ ಈ ರೀತಿ ಗೌರವಕ್ಕೆ ನಾವು ಪುರಸ್ಕೃತರಾಗಬೇಕಂತ ಆಲೋಚನೆ ತಮ್ಮೆಲ್ಲರೂ ಬರ್ಬೇಕಂತಕ್ಕಂಥ ಉದ್ದೇಶದಿಂದ ಇವತ್ತು ಘಟಿಕೋತ್ಸವದ ಕಾರ್ಯಕ್ರಮದಲ್ಲಿ ಈ ರೀತಿ ಕಾರ್ಯಕ್ರಮದ ಗೌರವ ಡಾಕ್ಟರೇಟ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಕೊಡ್ತೇವೆ ಅದರಿಂದ ಇವತ್ತು ಒಬ್ಬೊಬ್ಬರ ಬಗ್ಗೆ ನಾನು ಹೆಚ್ಚು ಹೇಳಕ್ ಹೋಗೋದಿಲ್ಲ ಇಲ್ಲಿ ಪ್ರತಿಯೊಬ್ಬರು ಇವತ್ತು ಸಾಧನೆ ಮಾಡಿದ್ದಾರೆ ಆದ್ರೆ ನಮ್ಮವರೇ ಆಗಿರ್ತಕ್ಕಂಥ ಪಿಚೆಂಟಿ ಶ್ರೀನಿವಾಸ ಅವ್ರ ಬಗ್ಗೆ ನಾನು ಹೇಳಬೇಕಾಗುತ್ತೆ ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಂನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಎಂದೇ ಭೇಟಿ ನೀಡಿ ವಿಳಾಸ ಬೈಪಾಸ್ ರಸ್ತೆ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕೋಲಾರ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು ವಿಧಾನಸಭೆ ಎಲ್ಲ ಶಾಸಕರಿಗೆ ಒಂದು ಶಾಸಕರ ದಿನಾಚರಣೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಶಾಸಕರು ಅವರವರ ಪ್ರತಿಭೆಯನ್ನ ಹೊರತರ್ತಕ್ಕಂತ ಒಂದು ಅವಕಾಶ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ರು ಕ್ರೀಡೆ ಇತ್ತು ಸಾಂಸ್ಕೃತಿಕ ಚಟುವಟಿಕೆ ಇತ್ತು ನಾನು ಕ್ರೀಡೆಯಲ್ಲಿ ಬಹಳ ಹೆಚ್ಚು ಆದರೆ ಆದ್ರೆ ಯಾವತ್ತು ಹಾಡಾಡ್ತಕ್ಕಂತ ಕೆಲಸ ಒಂದು ಪ್ರಯೋಗವನ್ನು ಮಾಡೇಲಿಲ್ಲ ಆದ್ರೆ ಮಿಂಚಣ್ಣ ಅವರನ್ನ ಆ ಸಂದರ್ಭದಲ್ಲಿ ಅವರನ್ನ ಕರೆಸಿ ಹಾಡನ್ನ ಒಂದು ಪ್ರಯತ್ನ ಆದಾಗ ಅವರು ನಾನಲ್ಲಿ ನಾಡಗೀತೆಗೆ ಒಂದು ತೋರಿಸ್ ರೀತಿಯಲ್ಲಿ ಕಡೆ ಒಂದು ಸುಮ್ಮನೆ ನಿದ್ರೆ ನಡೀತದೆ ಆದ್ರೆ ಆಗ ನೀವು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರದ ಭಾಗದ ಕೆರೆಗಳ ಬಗ್ಗೆ ಒಂದು ಹಾಡಿದೆ ದಯವಿಟ್ಟು ಅದನ್ನ ಆಡ್ಬೇಕು ಅಂತ ಹೇಳಿದಾಗ ನಾನು ಹೇಳಿದೆ ನನಗೆ ಹಾಡು ಬರೋದಿಲ್ಲ ಹೇಳ್ ಬರೋದಿಲ್ಲ ಭವಿಷ್ಯ ನಾನು ಆಡಿದ್ರೆ ಎಲ್ಲ ಹೋಟೆಲ್ ಹೊರಗೆ ಅಡುಗೆ ಅಂತಕ್ಕಂಥ ಹೇಳಿದೆ ಆದ್ರೆ ಇಲ್ಲ ಸರ್ ನಿಮ್ಗೆ ಯಾಕೆ ನಾನು ಇರ್ತಕ್ಕಂಥ ಮೂರ್ನಾಲ್ಕು ದಿವಸದಲ್ಲಿ ನಿಮಗೆ ಹೇಳ್ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಅವರು ನನ್ನ ಮೇಲೆ ಪ್ರಯೋಗವನ್ನು ಮಾಡಿದ್ರು ಆ ಹಾಡನ್ನು ಕೂಡ ಒಂದು ಹಾಡಿ ಆ ಜಾತಿ ತಮ್ಮ ಹಾಡು ಇವತ್ತು ಗುರುಗಳಾಗಿ ಇವತ್ತು ನನಗೆ ಸಂತೋಷ ಆಗ್ತಾ ಇದೆ ಇವತ್ತು ನಾನು ಇವತ್ತು ಉನ್ನತ ಶಿಕ್ಷಣ ಸಚಿವನಾಗಿ ಇವತ್ತು ಅವ್ರಿಗೆ ಇವತ್ತು ವೇದಿಕೆಯಲ್ಲಿ ಗೌರವ ಡಾಕ್ಟರೇಟ್ ಮಾಡ್ತಕ್ಕಂತ ಸಂದರ್ಭ ಒದಗಿ ಬಂದಿದೆ ಅಂತಕ್ಕಂಥ ಮಾತು ಹೇಳ್ತಾ ಮತ್ತೊಂದು ಏನಿಗ ಇತರೆ ಇರ್ತಕ್ಕಂತ ಇಬ್ಬರು ಸಾಧಕರು ಕೂಡ ಅವರವರ ಕ್ಷೇತ್ರದಲ್ಲಿ ಈಗ ಶೆಟ್ಟಿ ಅವರು ಹೇಳ್ತಾ ಇದ್ದಾರೆ ಮಾತನ್ನ ಹೇಳ್ತಾ ಇದ್ರು ನೋಡಿ ಎಲ್ಲಿಂದ ಎಲ್ಲೋ ಏನೋ ಒಂದು ಆ ಸಂಬಂಧ ಮತ್ತು ಒಂದು ಸಹ ಒಂದು ಸ್ನೇಹ ಮತ್ತೊಂದು ಇವೆಲ್ಲ ಹಾಕಲಿಕ್ಕೆ ಸಾಧ್ಯ ಆಯ್ತು ಅದರಿಂದ ಇವತ್ತು ಈ ರೀತಿ ಕಾರ್ಯಕ್ರಮಗಳು ಮಾಡುವಂತದ್ದು ಬಹಳ ಮುಖ್ಯ ನಾನು ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಹೇಳ್ತಕ್ಕಂಥದ್ದು ಇಷ್ಟೇ ಜೀವನದ ಸವಾಲುಗಳು ಬಹಳಷ್ಟು ಇದೆ ನಮ್ಮ ಮುಂದೆ ಇದುವರೆಗೂ ತಮ್ಮನ್ನ ಕೈ ಹಿಡಿದು ಇಲ್ಲಿವರೆಗೂ ಕರ್ಕೊಂಡು ಬಂದಿರತಕ್ಕಂಥವರು ನಮ್ಮ ಪೋಷಕರು ಸದಾ ತಮ್ಮ ಸಮಸ್ಯೆಗಳು ತೊಂದರೆಗಳು ಕಷ್ಟಗಳಲ್ಲಿ ನಿರಂತರವಾಗಿ ತಮ್ಮ ಆತ್ಮಸ್ಥೈರ್ಯವನ್ನ ಕುಕ್ಕದೆ ಅದನ್ನ ಮತ್ತಷ್ಟು ಏನೋ ಮುಂದೆ ಆಲೋಚನೆ ಮಾಡತಕ್ಕಂಥದಲ್ಲಿ ಧೈರ್ಯವನ್ನು ಅಂತ ಕೆಲಸವನ್ನ ಇದುವರೆಗೂ ತಮ್ಮ ಪೋಷಕರು ಮಾಡ್ಕೊಂಡು ಬಂದಿದ್ದಾರೆ ಈಗ ಏನು ನೀವು ಪದವಿಧಿರ್ಬೋದು ಸ್ನಾತಕೋತ್ತರ ಪದವಿ ಬರ್ತಿರ್ಬೋದು ಅಥವಾ ಡಾಕ್ಟ್ರೆ ಬಂದಿರ್ಬೋದು ಈಗ ನಿಮ್ಮ ಜೀವನವನ್ನ ಮುಂದೆ ಯಾವ ರೀತಿ ಸಾಗಬೇಕು ನಿಮ್ಮ ಜೀವನ ಯಾವ ರೀತಿ ತಮ್ಮ ಪ್ರಯಾಣ ಪಯಣ ಪ್ರಾರಂಭ ಆಗ್ಬೇಕು ಈ ಒಂದು ಜಾಗತಿಕ ಸವಾಲುಗಳ ನಡುವೆ ಅಂತಕ್ಕಂಥದ್ದನ್ನ ಇವತ್ತು ಏಕಾಂಗಿಯಾಗಿ ನೀವು ಆಲೋಚನೆ ಮಾಡ್ತಕ್ಕಂಥ ಸಂದರ್ಭ ಈಗ ಅವರು ತಂದೆ ತಾಯಿಗಳ ಕಂಡಂತ ಕನಸು ಅವರ ನಿರಂತರ ಇಷ್ಟು ವರ್ಷಗಳ ಕನಸು ನನಸು ಮಾಡ್ತಕ್ಕಂಥ ಸಂದರ್ಭ ಇವತ್ತು ನಿಮ್ಮ ಇದೆ ಅದನ್ನ ಇವತ್ತು ನೀವೆಲ್ಲರೂ ಇವತ್ತು ಸವಾಲಾಗಿ ಸ್ವೀಕಾರ ಮಾಡಬೇಕು ಪ್ರತಿಯೊಂದು ಹೆಜ್ಜೆಯಲ್ಲೂ ನಮ್ಗೆ ಯಶಸ್ಸು ಸಿಗ್ತದೆ ಅಂತಕಂತದಲ್ಲ ಬಹಳಷ್ಟು ಸಂದರ್ಭಗಳಲ್ಲಿ ನಮಗೆ ಪ್ರಾರಂಭದಲ್ಲೇ ಸೋಲಾಗ್ತಕ್ಕಂಥದ್ದು ಇರ್ತದೆ ಆದ್ರೆ ಆ ಸೋಲೆ ಮುಂದಿನ ನಮ್ಮ ಯಶಸ್ಸಿಗೆ ಒಂದು ದೊಡ್ಡ ಮಟ್ಟದ ಅಡಿಪಾಯ ಆಗ್ತಕ್ಕಂತ ಒಂದು ಪರಿಸ್ಥಿತಿಯನ್ನ ನಾವು ಸಂದರ್ಭಗಳು ಮತ್ತು ಯಶಸ್ಸನ್ನ ಬಹಳಷ್ಟು ಜನರ ಸಂದರ್ಭದಲ್ಲಿ ಅವನ್ನೆಲ್ಲ ನಾವು ಅರ್ಥ ನಾನು ಮತ್ತೊಮ್ಮೆ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮ ಬದುಕು ಹಸನಾಗಲಿ ತಮ್ಮ ಪೋಷಕರ ಕನಸು ನನಸಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ನಾನು ಮತ್ತೆ ಎಷ್ಟು ಸಮಯ ತೆಗೆದುಕೊಳ್ಳೋದಿಲ್ಲ ಕೇವಲ ಹನ್ನೆರಡು ನಿಮಿಷ ಮಾತಾಡಬೇಕು ಮಾನ್ಯ ಗೌರವಿತ और ना राजपाल निरंतर लगे होते संघर्ष 20 मिनट से ज्यादा से माथा दे 20 मिनट बाद सर आई एम सेइंग दैट एवरी टाइम वी कीप पाते दैट ही कीप स्पीक यू स्पीक और उसकी 3 मिनट 4 मिनट 4 मिनट वो आप कभी बोलता रहते हो एक तुम्हें 4 मिनट ज्यादा बात निरंतर ಇವತ್ತು ಶಾಲೆಗಳಲ್ಲಿ ಮಕ್ಕಳು ಈಗ ಕಂಪ್ಯೂಟರ್ ಬಗ್ಗೆ ಇವತ್ತು ತಿಳುವಳಿಕೆಯನ್ನು ಪಡಿತಕ್ಕಂಥದ್ದು ನೋಡ್ತಾ ಇದ್ದೀವಿ ಈಗ ಮತ್ತೊಂದು ದೊಡ್ಡ ಮಟ್ಟದ ಆವಿಷ್ಕಾರ ಕಾಂಟ್ರಾಕ್ಟ್ ಕ್ರಿಕೆಟಿಂಗ್ ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ಬದಲಾವಣೆ ಅದನ್ನ ನಾವು ಆದಷ್ಟು ತ್ವರಿತವಾಗಿ ಕಟ್ಟಿಗಳಲ್ಲಿ ತರ್ತಕ್ಕಂಥ ಜವಾಬ್ದಾರಿ ಇದೆ ಅದನ್ನ ಕರಿಕ್ಯುಲಮ್ ಅಲ್ಲಿ ಇನ್ಕಾರ್ಪೊರೇಟ್ ಮಾಡುವಂತದ್ದು ಬರೀ ಟೆಕ್ನಿಕಲ್ ಕೋರ್ಸಸ್ ಒಂದೇ ಅಲ್ಲ ಇವತ್ತು ಪ್ಯೂರ್ ಸೈನ್ಸ್ ಅಲ್ಲಿ ಯಾವ ರೀತಿ ಇವತ್ತು ನಮ್ಮ ಜೀವನದಲ್ಲಿ ಬದಲಾವಣೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಈ ವಿಶ್ವವಿದ್ಯಾಲಯದ ಮೊದಲನೇ ಹಂತದ ಕಾಮಗಾರಿ ನವೆಂಬರ್ಗೆ ಮುಕ್ತಾಯ ಆಗ್ತದೆ ಅಲ್ಲಿ ರಸ್ತೆ ಬೇಕು ರಸ್ತೆ ಒಂದು ಒಳ್ಳೆಯ ರಸ್ತೆ ವ್ಯವಸ್ಥೆ ಮಾಡ್ಬೇಕಂತಕ್ಕಂಥದಕ್ಕೆ ಈಗಾಗಲೇ ಸುಮಾರು ಒಂಬತ್ತು ಕೋಟಿಗೆ ಎಸ್ಟಿಮೇಟ್ ಮಾಡೋದ್ರಲ್ಲಿ ನಾನು ಆದಷ್ಟು ಬೇಗ ನಮ್ಮ ಲೋಕೋಪಯೋಗಿ ಸಚಿವರನ್ನ ವಿನಂತಿಸಿಕೊಂಡು ಈಗಾಗಲೇ ನಾನು ಬೆಳಗಾವಿಗೆ ಅಲ್ಲಿರ್ತಕ್ಕಂಥ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ ಒಂಬತ್ತು ಕೋಟಿ ರೂಪಾಯಿಯನ್ನು ಕೊಡಿಸಿದ್ರು ಅದೇ ರೀತಿ ಇಲ್ಲಿ ಒಂಬತ್ತು ಕೋಟಿಗಳನ್ನ ಕೊಡಿಸುವಂತ ಪ್ರಯತ್ನ ಮಾಡಿ ಈಗಾಗಲೇ ಎರಡನೇ ಹಂತದ ನೂರ ವಿಶೇಷವಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಕೋಲಾರನ ಎರಡು ಡಿಗ್ರಿ ಕಾಲೇಜುಗಳಿಗೆ ಬಹುಶಃ ಇದುವರೆಗೂ ಪ್ರತಿಯೊಂದು ಸಂದರ್ಭದಲ್ಲಿ ಯಾರಾದ್ರೂ ಕೇಳಿದ್ರೆ ಯಾವ ಜಿಲ್ಲೆ ಅಂದ್ರೆ ಕೋಲಾರ ಜಿಲ್ಲೆ ಅಂತಾನೆ ಬರ್ತಾರೆ ಅದರಿಂದ ನಮ್ಮ ಬೇರೆಯವರು ಇರ್ತಕ್ಕಂಥದ್ದು ಕೋಲಾರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆದ್ರೂ ಸಹ ನಮ್ಮ ಬೇರೆ ಇರ್ತಕ್ಕಂಥದ್ದು ಕೋಲಾರ ಜಿಲ್ಲೆ ಅದರಿಂದ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಹೆಸರು ಉಳಿಬೇಕು ಏನಾದ್ರೂ ನಮ್ಮ ಈ ಭಾಗದಲ್ಲಿ ಶೈಕ್ಷಣಿಕವಾಗಿ ವಿವರ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ